ನಾಯಕತ್ವ ಅಂತ ಬಂದಾಗ ನಾನು JDSನವ್ರನ್ನೇ ಪ್ರಶ್ನೆ ಮಾಡಬೇಕು.
ಹೇಳಿ ಮೇಡಮ್.
ಈಗ ವಿಧಾನಸಭಾ ಚುನಾವಣೆಯಲ್ಲಿ ಒಕ್ಕಲಿಗ ಓಟ್ಗಳು ಬಿದ್ದ ಪ್ರಮಾಣದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬೀಳಲಿಲ್ಲ. ಅದಕ್ಕೆ ಮತ್ತೊಂದು ವಿಶ್ಲೇಷಣೆ ಏನಂತಂದ್ರೆ ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ ಅನ್ನೋ ಮುನಿಸು ಒಕ್ಕಲಿಗ ಸಮುದಾಯದಲ್ಲಿದೆ. ಇದೇ ಓಟ್ಗಳನ್ನ ಕುಮಾರಸ್ವಾಮಿ ಅವರ ಪರವಾಗಿ ಹಾಕಿದ್ರೆ ಸೆಂಟ್ರಲ್ ಮಿನಿಸ್ಟರ್ಶಿಪ್ ಸಿಗುತ್ತೆ ಅನ್ನೋ ಒಂದು ಆಸೆ, ಹಾಗಾಗಿ ಒಕ್ಕಲಿಗರು ಓಟ್ ಹಾಕಿದ್ರು ಅನ್ನೋದಿದೆ. ರೀಕ್ಲೈಮ್ ಮಾಡ್ಕೊಳ್ಳಿಕ್ಕೆ ಈಗ ಮುಖ್ಯಮಂತ್ರಿ ಪದವಿ.
ಇಲ್ಲ, ಇದು ಮೇಡಮ್,
ನಾನು ನಿಮ್ಮ
ಬಂದ್
ಇದು ಅಲಯನ್ಸ್ ಪ್ರಭಾವ. ಅಲಯನ್ಸ್ ಇಂದಾಗಿ ಏನು ಕೋಮುವಾದಿಗಳ ಜೊತೆ ಜನತಾದಳ ಅಲಯನ್ಸ್ ಮಾಡ್ಕೊಂಡು.
ಸರ್, ನೀವು ನಿಮಗ್ ಕೇಳಿದ ಪ್ರಶ್ನೆಗೆ ಬಹಳ ಸ್ಮಾರ್ಟ್ ಆಗಿ ಉತ್ತರನೇ ಕೊಡ್ಲಿಲ್ಲ ಶೆಟ್ಟಿ ಸರ್. ನಿಮಗ್ ಕೇಳಿದ ಪ್ರಶ್ನೆಗೆ ಬಹಳ ಸ್ಮಾರ್ಟ್ ಆಗಿ ನೀವು ಉತ್ತರನೇ ಕೊಡ್ಲಿಲ್ಲ. ಒಂದ್ಗಳಿಗೆ JDSನವ್ರು ಮಾತನಾಡ್ತಿದ್ದಾರೆ, ಕೇಳಿಸ್ಕೊಳ್ಳಿ. ಹೇಳಿ ಪ್ರದೀಪ್ ಜಿ.
ಮೇಡಮ್, ನಿಮ್ಮ ಪ್ರಶ್ನೆಯ ಉತ್ತರ ಏನಿತ್ತಲ್ಲ, ಉತ್ತರ ಭಾಗ ಸಹ ನಾನು ಒಪ್ತೀನಿ.
ಹ್ಮ್
ಯಾಕೆಂದರೆ DK Shivakumar claim ಮಾಡಿದ್ರು, DK Shivakumar ಅವರು ನನಗೆ ಅವಕಾಶ ಕೊಡಿ ಪೆನ್ನು ಪೇಪರ್ ಅಂತ, ಹಾಗಾಗಿ ಜನ ಒಪ್ಕೊಂಡಿದ್ರು, ಓಟ್ ಹಾಕಿದ್ರು.
ಹ್ಮ್
ಹಾಗಾಗಿ ಮೈಸೂರು ಭಾಗದಲ್ಲಿ ಒಂದಷ್ಟು ಅವ್ರಿಗೆ ಸೀಟ್ಸ್ ಬರ್ಲಿಕ್ಕೆ ಸಾಧ್ಯ ಆಯಿತು.
ಹ್ಮ್
ತದನಂತರ ಯಾವಾಗ ಕಾಂಗ್ರೆಸ್ ಅವರು ಮೋಸ ಮಾಡಿದ್ರು, ಅವ್ರಿಗೆ ಮುಖ್ಯಮಂತ್ರಿನ ಮಾಡಲಿಲ್ಲ. ಆಬ್ವಿಯಸ್ಲಿ ಕುಮಾರಸ್ವಾಮಿ ಅವರ ನಾಯಕತ್ವವನ್ನು ಮೊದಲಿಂದನೂ ಒಪ್ಕೊಂಡಿದ್ದಾರೆ. ದೇವೇಗೌಡರ ನಾಯಕತ್ವನ ಮೈಸೂರು ಭಾಗದಲ್ಲಿ ಯಾವತ್ತೂ ಅವರು ರಿಜೆಕ್ಟ್ ಮಾಡೇ ಇಲ್ಲ. ಈ from the day of the ದೇವೇಗೌಡರು ಯಾವಾಗ ನಾಯಕತ್ವ ಪ್ರವರ್ಧಮಾನಕ್ಕೆ ಬಂದರು ಅಲ್ಲಿಂದನೂ ಕೂಡ ಜನತಾದಳ ಪಕ್ಷದ ಪರವಾಗಿ ಒಕ್ಕಲಿಗ ಸಮುದಾಯ ಮೊದಲಿಂದನೂ ಇದೆ, ಅದ್ರಲ್ಲಿ ಡೌಟೇ ಇಲ್ಲ. ಹಾಗಾಗಿ ನಾವು ಈ ಸರಿ ಅಲಯನ್ಸ್ ಆಗಿದ್ದ ಕಾರಣದಿಂದ, ಹೌದು ನೀವು ಹೇಳಿದಾಗೆ ಮೋದಿಯವರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರಿಗೆ ಅವಕಾಶ ಸಿಗ್ಬೋದು ಅನ್ನೋ ಭಾವನೆ ಎಲ್ಲರಿಗೂ ಇತ್ತು.
ಹ್ಮ್
ಆ ಕಾರಣದಿಂದನೇ ನಮಗೆ ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನು ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲಕ್ಕೆ ಸಾಧ್ಯ ಆಯಿತು. ಒಕ್ಕಲಿಗ ಸಮುದಾಯ ಯಾವಾಗ ನಮ್ಮ ಜೊತೆನೇ ಇದೆ. ಒಂದು ಸರಿ ಅವರೇನೋ ಕ್ಲೈಮ್ ಮಾಡಿದ ಕಾರಣಕ್ಕೋಸ್ಕರ ಒಂದಷ್ಟು ಓಟ್ ಅವ್ರಿಗೆ ಹೋಗಿತ್ತು, ಅದು ಕೂಡ ಅವ್ರು ಕಳ್ಕೊಂಡ್ರು. ಅವಕಾಶ ಕೊಡ್ದೇನೆ ಈಗ ಅವ್ರೇನೋ ಹೇಳ್ತಾ ಇದಾರಲ್ಲ, ಒಕ್ಕಲಿಗರು ಯಾರು ಓಟ್ ಹಾಕಿಲ್ಲ ಅಂತ ಈಗ ಅವರೇ ಹೇಳ್ತಾ ಇದ್ದಾರೆ.
ಹ್ಮ್ ಬಿಜೆಪಿ ಸುಗ್ಗಿ ಕಾಲದ ನಿರೀಕ್ಷೆಯಲ್ಲಿ ಏನಾದ್ರೂ ಇದೆಯಾ ಅಂತ ಹೇಳಿ ಈಗ ಆಗ್ತಿರೋ ಕಾಂಗ್ರೆಸ್ನ ಬೆಳವಣಿಗೆಗಳನ್ನ ಗಮನಿಸಿ.
ಅಲ್ಲಲ್ಲ, ಆ ಕಾಂಗ್ರೆಸ್ನ ಆ ವಿನಾಶಕಾರಿ ಮನಸ್ಥಿತಿ ಹೆಂಗ್ ಆಚೆ ಬರ್ತಾ ಇದೆ ನೋಡಿ. ಅವ್ರ ವಕ್ತಾರರ ಬಾಯಲ್ಲಿ ಅವ್ರು ಏನು ಹೇಳಿದ್ರು, ಇಡೀ ದೇಶದಲ್ಲಿ ಕಾಂಗ್ರೆಸ್ ಮೂರಂಕಿ ದಾಟದೇ ಇರೋದಕ್ಕೆ ಕಾರಣ ಒಕ್ಕಲಿಗರು ಓಟ್ ಹಾಕದೇ ಇರೋದು DK Shivakumar ಕಾರಣದಿಂದ ಇವ್ರು ಮೂರಂಕಿ ದಾಟಿಲ್ಲ ಅಂತೇಳಿ.
ಹ್ಮ್ ಹ್ಮ್
ಅದರ್ಥ ಏನು? ಈ ಸರಿ ಒಕ್ಕಲಿಗರು ನಮ್ಗೆ ಓಟ್ ಹಾಕಿಲ್ಲ ಅಂತೇಳಿ. ಅದಕ್ಕೆ ಹಂಗಾರೆ ಈಗ ಶಿವಕುಮಾರ್ ಮೇಲೆ ಶಿಕ್ಷೆ ತಗೊಂತಾರ? ಅದ್ರ ಅರ್ಥ 136 ಬೇಕಾದಾಗ ಇವರಿಗೆ ಒಕ್ಕಲಿಗ ಸಮುದಾಯ ಬೇಕಾಗಿತ್ತು.
ಹ್ಮ್
ಇದೇ ಸಿದ್ದರಾಮಯ್ಯನವರು ಮೈಸೂರಲ್ಲಿ ನಿಂತ್ಕೊಂಡು ನಾವು 8 ಜನಕ್ಕೆ MP seat ಕೊಟ್ಟಿದ್ದೀವಿ ಒಕ್ಕಲಿಗರಿಗೆ, ಎಲ್ಲರೂ ಓಟ್ ಹಾಕ್ಬೇಕು ಅನ್ಬೇಕಾದ್ರೆ ಒಕ್ಕಲಿಗ ಸಮುದಾಯ ಬೇಕಿತ್ತು. ಅದು ಇವಾಗ ಒಕ್ಕಲಿಗ ಸಮುದಾಯ ಬೇಡ. ಮೊದಲನೇದು. ಎರಡನೇದು, KN ರಾಜಣ್ಣವರು ಒಂದು ಒಕ್ಕಲಿಗ ಸಮುದಾಯದ ಪವಿತ್ರ ಸ್ವಾಮೀಜಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೇಕಾದ್ರೆ ಅವ್ರನ್ನ ಬಿಟ್ಬಿಡಿ.
ಹ್ಮ್
ಇಡೀ ಕಾಂಗ್ರೆಸ್ ಅಲ್ಲಿ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯವರು ಒಬ್ಬರು ಖಂಡಿಸ್ತಿಲ್ಲಲ್ಲ ಮಾತನ್ನ. ಅದ್ರ ಅರ್ಥ ಏನು? ಅವರೆಲ್ಲರೂ ಈ ಪದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಒಂದು ಆ ಧರ್ಮದ ಗುರುಗಳ ಮೇಲೆ, ಹಿಂದೂ ಧರ್ಮದ ಗುರುಗಳ ಮೇಲೆ ಇಂಥ ಕೆಟ್ಟದಾಗಿ ಮಾತಾಡಿದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಆಗಿ ನಿಂತ್ಕೊಂಡಿದೆ.
ಹ್ಮ್
ಇವತ್ತು ನೋಡಿ, ಇಡೀ ಒಕ್ಕಲಿಗ ಸಮುದಾಯ ಅವತ್ತು ಓಟ್ ಹಾಕಿದ್ದು DK Shivakumar CM ಆಗ್ತಾರೆ ಅಂತ ಹೇಳಿ, DCM ಆಗ್ತಾರೆ ಅಂತಲ್ಲ. ನಿಮ್ಮದೇ ಚಾನಲ್ ಅಲ್ಲಿ ಅವತ್ತು ನಾನು ಓಪನ್ ಚಾಲೆಂಜ್ ಮಾಡ್ಬಿಟ್ಟು ಹೇಳಿದೆ, ಒಂದೇ ಒಂದು ದಿವಸ ಕೂಡ ಸಿದ್ದರಾಮಯ್ಯನವರು ಶಿವಕುಮಾರ್ ಅವರಿಗೆ CM ಆಗೋದಕ್ಕೆ ಬಿಡೋದಿಲ್ಲ.
ಈಗಲೂ ಆ ಚಾಲೆಂಜ್ ಅನ್ನು ಹಂಗೆ ಕಂಟಿನ್ಯೂ ಮಾಡ್ತೀರಾ?
100% ಒಂದೇ. ಅದಕ್ಕೋಸ್ಕರ ಸ್ವಾಮೀಜಿಯವ್ರನ್ನ ಕೇಳಿದೆ, ಒಂದೇ ಒಂದ್ ದಿವಸ ಬಿಟ್ಕೊಡೋದಿಲ್ಲ.
ಬಿಟ್ಕೊಡೋದಿಲ್ಲ ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯ ಅವರು ಬಿಟ್ಕೊಡೋಲ್ಲ. ಹಾ, ಹಾಗೆ ಬಿಟ್ಕೊಡ್ದೇ ಇದ್ದಾಗ DK Shivakumar ಅವರು,
ಇವ್ರು ಆದ್ಮೇಲೂ ಕೂಡ ಬಿಟ್ಕೊಡ್ಬಾರ್ದು ಅಂತಾನೆ ಈಗಾಗಲೇ ದಲಿತ ಸಿಎಂ ಅಂತ ಶುರುವಾಗಿದೆ.
ಅಲ್ಲ, 10 ವರ್ಷ ಹೇಳಿದಾರಲ್ಲ, ಅದಕ್ಕೆ 10 years.
ಹಾಗೆ ಬಿಟ್ಕೊಡ್ದೇ ಇದ್ದಾಗ DK Shivakumar ಅವರು ನಿಮ್ಮ ಜೊತೆ ಕೈ ಜೋಡಿಸ್ತಾರೆ ಅನ್ನೋ ಏನಾದ್ರೂ ಹಗಲು ಗನಸಲ್ಲಿ ಬಿಜೆಪಿ ಇದೆಯಾ?
ಬಿಜೆಪಿ ಶಕ್ತಿ ತಾಕತ್ತು ಏನಂತೇಳಿ ಮೊನ್ನೆ MP ಚುನಾವಣೆಯಲ್ಲೇ ತೋರಿಸ್ಬಿಟ್ಟಿದೀವಿ.
ಇವ್ರು ವಾಷಿಂಗ್ ಮಿಷಿನ್ ಅಂತಾರ ಅದನ್ನ, ವಾಷಿಂಗ್ ಮಿಷಿನ್ ಅಂತಾರ ಆಮ್ ಆದ್ಮಿ ಪಕ್ಷದವರು.
ಇವತ್ತು ಅಲ್ಲಲ್ಲ, ಯಾವ ನಮ್ಗೆ ಯಾರ ಅವಶ್ಯಕತೆ ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಅದನ್ನು ದೇವೇಗೌಡರು ನಮ್ ಜೊತೆಗೆ ಬಂದ್ಬಿಟ್ಟಿದ್ದಾರೆ ಇವತ್ತು.
ಹಾ ಹ್ಮ್
ಅದು ನಮಗೆ ಏನಂತಾರ, ಅದು ವರಪ್ರದವಾಗಿ ಅವ್ರಿಗೂ ಅಷ್ಟೇ ನಮಗೂ ಅಷ್ಟೇ ಅದ್ಭುತವಾದಂಥ MDA ಇದೆ. ನಮ್ಗೆ ಯಾವುದೇ ಶಕ್ತಿಗಳ ಅವಶ್ಯಕತೆ ನಮ್ಗಿಲ್ಲ.
ಹ್ಮ್
ಮೊದಲು ಅವ್ರ ಮನೆಯವ್ರು ಸರಿ ಮಾಡ್ಕೊಳ್ಳಿ ಅವರು.
ಬೇಸಿಕ್ ಪ್ರಶ್ನೆಗೆ ವಾಪಸ್ ಬರ್ತೀನಿ ವಿನಾಯಕ್ ಭಟ್ ಸರ್. ಈಗ ಹೈಕಮಾಂಡ್ ಮುಂದೆ ಉಳಿದಿರುವ ಆಪ್ಷನ್ ಏನು? ಏನೂ ಆಗ್ತಾ ಇಲ್ಲ ಅಂತ ಹೇಳಿ ಸುಮ್ಮನೆ ಕೂರೋ ಪರಿಸ್ಥಿತಿ ಇಲ್ಲಂತೂ ಇದ್ದಂಗೆ ಕಾಣ್ತಾ ಇಲ್ಲ.
ಇಲ್ಲ ಇಲ್ಲ,
ಎರಡು ಆಯ್ಕೆ ನನ್ನ ಮುಂದೆ, ಒಂದಾ ಇಲ್ಲ ಸಿದ್ದರಾಮಯ್ಯ ಅವರೇನೆ 5 ವರ್ಷ ಸಿಎಂ ಅಂತ ಹೇಳಿ ಹೇಳಲೇಬೇಕು, ಇಲ್ಲದೆ ಇದ್ರೆ ಇಲ್ಲ DCM ಆಗಿರುವ DK Shivakumar ಅವ್ರಿಗೂ ಕೂಡ ಸದ್ಯದಲ್ಲೇ ಪ್ರಮೋಷನ್ ಇದೆ ಅನ್ನೋ ಸೂಚನೆ ಏನಾದ್ರೂ ಕೊಡಬೇಕು. ಆ ಹಂತದಲ್ಲಿ ಇದೆಯಾ ಹೈಕಮಾಂಡ್, ಅಥವಾ ಈಗಲೂ ತೇಲ್ಸಿ ಬಿಟ್ಬಿಡುವಂತಹ ಪರಿಸ್ಥಿತಿ ಇದೆಯಾ ಅಂತ?
ಈಗ ಸಿದ್ದರಾಮಯ್ಯನವರು ಭಾಳ ಚತುರವಾದ ರಾಜಕಾರಣಿ. ಅವರು ಇನ್ನಿನ ಸರಿ CM ಆಗಿದ್ದಾಗ ಈ ದಲಿತ CM ಅನ್ನೋ ಚರ್ಚೆ ಹೀಗೆ 5 ವರ್ಷ ಕಾಲ ನಡೀತು, ಯಾರನ್ನೂ ಮಾಡಲಿಲ್ಲ. ಆ್ಯಕ್ಚುಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಾದರೂ CM ಆಗೋದಕ್ಕೆ ಬಹಳ ಅರ್ಹತೆ ಹೊಂದಿರೋರು ಯಾರು ಒಬ್ಬರಿದ್ರೆ ಅವರು ಮಲ್ಲಿಕಾರ್ಜುನ್ ಖರ್ಗೆ. ಯಾಕಂದರೆ 45 ವರ್ಷದಿಂದ ಪಾರ್ಟಿಗೆ ಅವರು ಎಷ್ಟು ನಿಯತ್ತಾಗಿ ಇಷ್ಟು ಕೆಲಸ ಮಾಡಿದ್ದಾರೆ.
ಹ್ಮ್
ಅವರು ಸಿದ್ದರಾಮಯ್ಯನವ್ರು ಬಂದ ತಕ್ಷಣವೇ ವಿರೋಧ ಪಕ್ಷ ನಾಯಕ ಸ್ಥಾನ ಬಿಟ್ಟುಕೊಟ್ಟು ಕೂಡ ಹೊರಟೋದ್ರು ಒಂದು ಮಾತಾಡ್ದೇನೆ. ಸೊ ಅಂಥದ್ರಲ್ಲಿ ಆ ಚರ್ಚೆಯನ್ನು ಕೂಡ ಅವರು 5 ವರ್ಷ ಅದನ್ನು ನಿಭಾಯಿಸಿ 5 ವರ್ಷ ದಾಟಿಸ್ಬಿಟ್ರು. ಈ ಸರಿನೂ ಅವರು ಅದನ್ನು ಮಾಡೋದ್ರಲ್ಲಿ
ಹ್ಮ್ ಹ್ಮ್
ಈಗ ಐದು ಡೆಪ್ಟಿ ಸಿಎಂ, ಈಗ 5 ಡೆಪ್ಟಿ ಸಿಎಂ ಅದನ್ನು ಬಿಟ್ಟಿದ್ದಾರೆ ಮುನ್ನೆಲೆಗೆ.
ಹೆಚ್ಚು ಕಡಿಮೆ ಯಶಸ್ವಿ ಆದ್ರೂ ಆಶ್ಚರ್ಯ ಇಲ್ಲ. ಅದಕ್ಕೆ ಅಂದರೆ ಒಟ್ಟಾರೆ ಅವರು ಭಾಳ ಚತುರವಾದ ರಾಜಕಾರಣಿ ಸಿದ್ದರಾಮಯ್ಯನವರು. ನಾನು
ಚತುರವಾದ ರಾಜಕಾರಣಿ.
ಹ್ಮ್ ಹ್ಮ್
ನೋಡಿದಾಗ ಅವರು ಈ ಚರ್ಚೆಯನ್ನು ಬೇರೆ ಬೇರೆ ದಿಕ್ಕಿನಲ್ಲಿ ತಗೊಂಡೋಗಿ ರಾಜಕೀಯವಾಗಿ ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋದ್ರಲ್ಲಿ ಭಾಳ ಏನು ಎಕ್ಸ್ಪರ್ಟ್ ಅವರು. ಅವರು ಎಷ್ಟರ ಮಟ್ಟಿಗೆ ಅಂತಂದರೆ ಲಾಸ್ಟಿಗೆ ಅವರೇ ಒಂದು ಇದನ್ನು ಹುಟ್ಟಾಕ್ತಾರೆ, ಏನು ಭಿನ್ನಮತೀಯ ಚಟುವಟಿಕೆಯನ್ನು ಹುಟ್ಟಾಕಿ
ಬಟ್ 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 ಖರ್ಗೆಜಿ ಅವರ ಇಲ್ಲ, ಒಪ್ಕೊಂಡೆ. ಬಟ್ ಖರ್ಗೆಜಿ ಅವರ ವೇ ಆಫ್ ಪಾಲಿಟಿಕ್ಸ್ಗೂ DK Shivakumar ಅವರ ರಾಜಕೀಯದ ಹಾದಿಗೂ ನಡೆನುಡಿಗೂ ಬಹಳ ವ್ಯತ್ಯಾಸ ಇದೆ.
ಅದೀಗ ಮ್ಯಾಟ್ರ್ ಆಗುತ್ತೆ.
ಖರ್ಗೆ ಅವ್ರ ರೀತಿಯಲ್ಲಿ ಸುಮ್ಮನೆ ಇರ್ತಾರ?
ಯಾಕೆ ಅಂತಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲಿ ಮೇಲ್ಗಡೆ ಕೂತಿದ್ದಾರೆ.
ಹಾ
ಸೊ ನನಗೆ ಗೊತ್ತಿರೋ ಹಾಗೆ ಹೈಕಮಾಂಡ್ ಅವರು ಆಲ್ರೆಡಿ DK Shivakumar ಅವ್ರಿಗೆ ನೆಕ್ಸ್ಟ್ ಅವ್ರನ್ನ CM ಮಾಡುವಂಥ ಒಂದು ಏನೋ ಭರವಸೆಯನ್ನು ಅವರಿಗೆ ಕೊಟ್ಟಿದ್ದಾರೆ.
ಹ್ಮ್
ಸೊ ಹಾಗಾಗಿ ಅದನ್ನು ಹೇಗೆ ಹೈಕಮಾಂಡ್ ನಿಭಾಯಿಸುತ್ತೆ ಅನ್ನೋದು ಈಗ ಹೆಚ್ಚು ಮುಖ್ಯ. ಅಂದರೆ ಸರ್ಕಾರ ಅಲುಗಾಡದೇ ಇರೋ ಹಾಗೆ ಅಥವಾ ಭಿನ್ನಮತೀಯ ಚಟುವಟಿಕೆ ನಡೆದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರದೇ ಇರೋ ಹಾಗೆ DK Shivakumar ಅವ್ರನ್ನ CM ಮಾಡ್ತಾರ, ಹೇಗೆ ಇವ್ರನ್ನ ಏನು ಸಿದ್ದರಾಮಯ್ಯನವ್ರನ್ನ ಮನವೊಲಿಸಿ ಅವ್ರಿಗೆ ಬಿಟ್ಟುಕೊಡೋ ಥರ ಮಾಡ್ತಾರ ಅಥವಾ ಏನು ಮಾಡ್ತಾರೆ? ಅಷ್ಟು ಸುಲಭಕ್ಕಂತೂ
ನನ್ನ ಹತ್ರ
ಅಲ್ಲ, 10
ಸಿದ್ದರಾಮಯ್ಯನವ್ರು ಬಿಟ್ಟುಕೊಡೋದಿಲ್ಲ
30
ಸೆಕೆಂಡ್ಸ್ ಅಷ್ಟೇ ನಾನು ಹೇಳ್ಬಿಡ್ತೀನಿ, 10 ಸೆಕೆಂಡ್ಸ್ ಅಷ್ಟೇ.
ಗ್ಯಾರಂಟಿಯಾಗಿ.
ಹಾ ಬೇಗ, ಜಾಸ್ತಿ ಸಮಯ ಇಲ್ಲ, 30 ಸೆಕೆಂಡ್ ನಾನು ದಿನೇಶ್ ಅವ್ರಿಗೆ ಕೊಡ್ಬೇಕು.
ನೋಡಿ, DK Shivakumar ಅವರು ಯಾಕೆ ಹತಾಶರಾಗಿ ಸ್ವಾಮೀಜಿಗಳ ಬಾಯಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, DK Suresh ಸೋತ್ರಲ್ಲ, ಕೇವಲ BJP JDS ಅಷ್ಟೇ ಕಾರಣ ಅಲ್ಲ, ಒಳಗಡೆ ಇರ್ತಕ್ಕಂಥ ಕಾಂಗ್ರೆಸ್ ಶಕ್ತಿಗಳು ಕಾರಣ.
ಹ್ಮ್ ಹ್ಮ್ ಆಯ್ತು, ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು.
ಜನ್ಮದಲ್ಲಿ ಇವರು CM ಆಗೋಕ್ ಬಿಡೋದಿಲ್ಲ.
ದಿನೇಶ್ ಜಿ 30 ಸೆಕೆಂಡ್ ಅಲ್ಲಿ, ಇನ್ 30 ಸೆಕೆಂಡ್ ಪ್ರಜಾಪ್ರಭುತ್ವದ ಮತದಾರರ ನಿರ್ಣಯಕ್ಕೆ ಮಾಡ್ತಾ ಇರುವ ಅಪಮಾನ ಇಲ್ವಾ?
100%. ಯಾಕಂದರೆ ಈ ದೇಶದ ರಾಜಕಾರಣ ನಿಂತ್ಕೋಬೇಕಾಗಿರೋದು ಕಾನೂನು ಸಂವಿಧಾನದಡಿ, ಜಾತ್ಯತೀತ ಸಿದ್ಧಾಂತದಡಿ.
ಹ್ಮ್ ಹ್ಮ್
ಇವತ್ತು ಎಲ್ಲ ಲೀಡರ್ಸು ಈ ಜಾತಿಯವ್ರು ನಮ್ಮವರು ಲೀಸ್ಗೆ ಹಾಕೊಂಡಿದ್ದೀವಿ, ಈ ಜಾತಿಯವ್ರು ನಮ್ಮವರು ನಾವು ಲೀಸ್ಗೆ ಹಾಕೊಂಡಿದ್ದೀವಿ. ಈಗ ಇವರೇ ಹೇಳಿದ್ರು, ಓ ದೇವೇಗೌಡರಿಗೆ ಒಕ್ಕಲಿಗರೆಲ್ಲ ಲೀಸ್ಗೆ ಹಾಕಬಿಟ್ಟವ್ರೆ, ಯಡಿಯೂರಪ್ಪನವ್ರಿಗೆ ಲಿಂಗಾಯತರೆಲ್ಲ ಲೀಸ್ಗೆ ಹಾಕಬಿಟ್ಟವ್ರೆ, ಈ ರೀತಿ ಮಾತಾಡ್ತಾರೆ. ಫಸ್ಟು ಈ ದೇಶ ನಿಲ್ಬೇಕಾಗಿರೋದು ಕಾನೂನು ಸಂವಿಧಾನದ ಅಡಿ. ಮತ್ತೆ ಇವತ್ತು ಎಲೆಕ್ಷನ್ ಕಮಿಷನ್ ಏನು ಹೇಳುತ್ತೆ? ಜಾತಿ ಮೇಲೆ ಓಟ್ ಕೇಳಬೇಡಿ, ಧರ್ಮದ ಮೇಲೆ ಓಟ್ ಕೇಳಬೇಡಿ, ನೀವು ದೇವ್ರ ಮೇಲೆ ಓಟ್ ಕೇಳಬೇಡಿ ಅಂತಾರೆ. ಆದ್ರೆ ಇವರು ರಾಜಕಾರಣಿಗಳು ಜಾತಿ ಮೇಲೆ ಧರ್ಮದ ಮೇಲೆ ಓಟ್ ಕೇಳಿ,
ಸಮುದಾಯದ ಆಧಾರದ ಮೇಲೆ
ಪಂಜಾಬಲ್ಲಿ
ಒಂದ್ ನಿಮಿಷ ನೀವು
ಮುಖ್ಯಮಂತ್ರಿ ಹುದ್ದೆ ಕೇಳ್ತಿದ್ದಾರೆ.
ಖಲಿಸ್ತಾನ್ ಬಗ್ಗೆ ಯಾರು ಮಾತಾಡ್ತಾ ಇರೋದು?
ಇವತ್ತಿನ
ಮಾತಾಡ್ಬೇಕಾದ್ರೆ ಸುಮ್ಮನೆ ಇದ್ದೆ ಸ್ವಾಮಿ
ಪಂಜಾಬಲ್ಲಿ
sorry
ರೇ, ಸುಮ್ಮನೆ
ಖಲಿಸ್ತಾನ್ ಬಗ್ಗೆ ಓಟ್ ಕೇಳೋರು ಯಾರು?
sorry time up, time up, time up.
ಒಂದ್ ನಿಮಿಷ ಮಾತಾಡಕ್ ಬಿಡಿ.
ಇವತ್ತು sorry sir, time out.
ಇವತ್ತು ಈ ಜಾತಿ ಧರ್ಮದ ಹೆಸರಲ್ಲಿ ಇವರು ಓಟ್ ಕೇಳಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ.
CM ಕುರ್ಚಿನೇ ಕೇಳ್ತಾ ಇದ್ದಾರೆ ಸರ್, ವೋಟ್ ಬಿಡಿ, ಸಿಎಂ ಕುರ್ಚಿ ಕೇಳ್ತಿದ್ದಾರೆ.
ಇವತ್ತು ಅರ್ಹತೆಗಳೇ ಇಲ್ಲ ಇವ್ರುಗಳಿಗೆ. ಆಡಳಿತ ಒಂದ್ ವರ್ಷ ತಗೊಂಡಿದ್ದಾರೆ, ಒಂದು ಆಡಳಿತ ಕೊಡೋಕೆ ಯೋಗ್ಯತೆ ಇಲ್ಲ, ಒಳ್ಳೆ ಆಡಳಿತ ಕೊಡೋ ಯೋಗ್ಯತೆ ಇಲ್ಲ ಇವ್ರುಗಳಿಗೆ.
Right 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 sir, ಇದಿಲ್ಲಿಗೆ ನಿಲ್ಲೋದಿಲ್ಲ. I am damn sure ಇದೇ ವಾರದಲ್ಲಿ ಮಿನಿಮಮ್ ಅಂದ್ರೆ ಇನ್ 2 ಸತಿ ಇದೇ ವಿಚಾರದಲ್ಲಿ ಚರ್ಚೆ ಮಾಡೋ ಅನಿವಾರ್ಯ ಪರಿಸ್ಥಿತಿಗೆ ಕಾಂಗ್ರೆಸ್ ಪಕ್ಷದ ಅಷ್ಟೂ ಜನ ನಾಯಕರು ತಂದಿರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಅಂತೂ ನನಗೆ.
ಮಾತಾಡಿ, ಜನರ
ಮಾತಾಡ್ತಿದ್ದೀನಿ.
ಮಾಧ್ಯಮದವ್ರು
ಸಮಸ್ಯೆಗಳಿಗೆ ಮಾತಾಡಿ, ಜನರ ಸಮಸ್ಯೆಗಳಿಗೆ ಮಾತಾಡಿ.
ಇದು channel debate panel,
ಇದೊಬ್ಬ ಧರ್ಮದ
ನಾನು ಹೇಳೋದು
channel debate panel.
ಧರ್ಮಗುರು ಬಗ್ಗೆ ಹೆಂಗ್ರಿ ಮಾತಾಡ್ತಾರೆ ಅವರು?
ಜನರ ಸಮಸ್ಯೆ ಮಾತಾಡಿ.
ಇಬ್ಬರದು ಮ್ಯೂಟ್ ಆಗತ್ತೆ ವಾಯ್ಸು, ಇಬ್ರದು ವಾಯ್ಸ್ ಮ್ಯೂಟ್ ಆಗತ್ತೆ.
ಇವತ್ತು ಕೇಳ್ರಿ, ಬನ್ರಿ ತೋರಿಸ್ತೀನಿ,
ದಿನೇಶ್
ಹಿಂದೂ ಧರ್ಮದ ಧರ್ಮಗುರುಗಳ ಬಗ್ಗೆ
ಬನ್ರಿ ತೋರಿಸ್ತೀನಿ.
ಅವರೇ,
ಶಿಕ್ಷಣದ ಬಗ್ಗೆ
ಮಾತಾಡ್ಬೇಕಾದ್ರೆ ಅಲ್ಲಿ ಬಿಗಿ ಹಿಡ್ಕೊಂಡು
ಚಂದ್ರಶೇಖರ್ ಅವರೇ, ನಾನು
ಮಾತಾಡ್ರಿ,
ಮಾತಾಡಿ, ಅಲ್ಲಿ
ಮಾತಾಡ್ತಿದ್ದೀನಿ. ಚಂದ್ರಶೇಖರ್, ನಾನು
ಶಿಕ್ಷಣದ ಬಗ್ಗೆ ಮಾತಾಡ್ರಿ, ಶಿಕ್ಷಣ,
ಬಿಗಿ ಹಿಡ್ಕೊಂಡು ಮಾತಾಡಿ.
ಮಾತಾಡ್ತಿದ್ದೀನಿ ನಾನು.
ಆರೋಗ್ಯ, ಮೂಲಭೂತ ಸೌಕರ್ಯದ ಬಗ್ಗೆ ಮಾತಾಡಿ.
ನಿಮ್ ಯೋಗ್ಯತೆ ಎಲ್ಲರೂ ಜೈಲಲ್ಲಿ ಬಿದ್ದಿದ್ದಾರೆ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಧರ್ಮಗುರುಗಳ ಬಗ್ಗೆ ಮಾತಾಡ್ತೀರಾ ನೀವು?
ಬರೀ ನಿಮ್ಗಳೆಲ್ಲ ಬರೀ ಧರ್ಮದ ಅಮಲಲ್ಲಿ ಕೂತ್ಕೊಂಡು ದೇಶ ಹಾಳು ಮಾಡ್ತಾ ಇದ್ದೀರಾ ನೀವುಗಳು.
ಯಾರು
ವಿನಾಯಕ್ ಭಟ್ ಸರ್, ವಿನಾಯಕ್ ಭಟ್ ಸರ್,
ಧರ್ಮದ ಅಮಲು, ಜಾತಿ ಅಮಲು, ಇದು
ಯಾರು?
ಆಯ್ತಾಯ್ತು. ದಿನೇಶ್ ಅವರೇ, ನೀವು ಕಿರ್ಚಿದ್ರೆ ಆಯ್ತು, ನೀವು ಕಿರ್ಚಿದ್ರೆ ಆಯ್ತು.
ಜನಕ್ಕೆ ಬೇಕಾ ಇವತ್ತು ದೇಶಕ್ಕೆ? ಇವತ್ತು.
ರಾಜಕಾರಣಿಗಳ ಡಬಲ್ ಸ್ಟ್ಯಾಂಡರ್ಡ್ ಹೆಂಗಿರುತ್ತೆ ಅಂತಂದ್ರೆ, ಓಟ್ ಬೇಕಾದಾಗ ಬೇಕು ಮಠಾಧಿಪತಿಗಳು, ಓಟ್ ಬಿದ್ಮೇಲೆ ಬೇಡ, ಏನು ಮಾತಾಡಂಗಿಲ್ಲ, ಸೀಲ್ ಹಾಕೊಂಡು ಕುತ್ಕೊಂಡ್ಬಿಡ್ಬೇಕು. ಬೇಡ, ಚರ್ಚೆಗೆ ಹೋಗೋದೇ ಬೇಡ. ವಿನಾಯಕ್ ಭಟ್ ಅವರೇ, ಹೆಡ್ಲೈನ್ ಮ್ಯಾನೇಜ್ಮೆಂಟ್ ಅನ್ನೋ ರೀತಿಯಲ್ಲಿ ಕೆಲ ಮಾಧ್ಯಮಗಳಲ್ಲಿ ವಿಶ್ಲೇಷಣೆ ಆಗ್ತಿದ್ದದನ್ನ ನಾನು ಗಮನಿಸ್ತೇನೆ 4 ದಿನದ ಹಿಂದೆ. ನಾವು ಜೂನ್ ತಿಂಗಳಲ್ಲೇ ಒಂದು ಬ್ರೇಕಿಂಗ್ ನ್ಯೂಸ್ republic Kannada ದಲ್ಲಿ ರಾಜಣ್ಣ ಅವರ ಹೇಳಿಕೆ, ಕೇವಲ ಕುರುಬರು ಒಕ್ಕಲಿಗರು ಮಾತ್ರ ಉದ್ಧಾರ ಆದ್ರೆ ಸಾಕ, ಬೇರೆಯವ್ರಿಗೆ ಅಧಿಕಾರ ಬೇಡವಾ? ಫಸ್ಟ್ ಬ್ರೇಕ್ ಮಾಡಿದ್ republic kannada. ಅವತ್ತೇ ನಾವು ಹೇಳಿದ್ವಿ, ಮುಂದೆ ಏಳಲ್ಲಿ.